ಮತಕ್ಷೇತ್ರದ ನೆಕ್ಸ್ಟ್ ಎಂ ಎಲ್ ಎ ಚಿದಾನಂದ ಸವದಿಗೆ, ಮತಕ್ಷೇತ್ರದ ನೆಕ್ಸ್ಟ್ ಎಂ ಎಲ್ ಎ ಚಿದಾನಂದ ಸವದಿಗೆ, ಮತಕ್ಷೇತ್ರದ ನೆಕ್ಸ್ಟ್ ಎಂ ಎಲ್ ಎ ಚಿದಾನಂದ ಸವದಿಗೆ.
ನೀವೆಲ್ಲರೂ ತಿಳ್ಕೊಂಡಿರ್ಬೋದು, ಲಕ್ಷ್ಮಣ ಸವದಿ ಮುಂದಿನ ಸಲ ಬಿಡ್ತಾನೋ ಇನ್ನು ಮತ್ತೆ ಚದುರ್ ಕೊಳ್ಳ ಹೋಗುತ್ತೆ ಅಂತ ಹೇಳಿ ನೀವು ತಿಳ್ಕೊಂಡಿರ್ಬೇಕು. ಇನ್ನೂ ನಾನು ನನ್ನ ಮನಸ್ಸು ಯಾವಾಗ ನನ್ನ ಶರೀರಕ್ಕಂತೂ ದಣವಾಗಲ್ಲ, ನನ್ನ ಅಂತರಾತ್ಮ ಏನೈತಲ್ಲ, ಆ ಸೂಕ್ಷ್ಮ ಶರೀರ ಅಂತಕ್ಕಂಥದ್ದು, ಅದಕ್ಕೆ ಯಾವಾಗ ದಣು ಆಗುತ್ತಲ್ಲ ಅವಾಗ ಜನರ ಸೇವೆಯಿಂದ ನಾನು ಹಿಂದೆ ಸರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಈ ಶಿವ ಗುಡ್ಡಾಪುರು ಮತ್ತು ಇವರೆಲ್ಲರೂ ಏನು ಸೇರಿದಾರಲ್ಲ, ನಾನು ಇದನ್ನ ನೋಡಿದೆ, ಬಹುತೇಕ ಮುಂದಿನ ಸರಿ ನನಗೆ ಏನೋ ರಿಟೈರ್ಮೆಂಟ್ ಕೊಟ್ಟು ಇವನು ಕೊಳ್ಳ ಕೊಡ್ಬೇಕಂತ ನಡ್ದಾತಿರ್ತೇನೆ. ಪರಮ ಪೂಜ್ಯರ ಅಂತಃಕರಣ, ನಿಮ್ಮೆಲ್ಲರ ಶ್ರಮದ ಫಲದಿಂದ ಈ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದೆ. ನಾನು ಚಿದಾನಂದ ಸವದಿಗೆ ಯಾವಾಗಲೂ ಹೇಳ್ತಿರ್ತೀನಿ, ನನ್ನ ಅನುಪಮ ಸ್ಥಿತಿಯೊಳಗೆ ನಾನು ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಟ್ಟ ಕಡೆಯ ವ್ಯಕ್ತಿ ಇದ್ರೂ ಕೂಡ ಅವನಿಗೆ ಕಷ್ಟ ಕಾರ್ಪಣ್ಯಗಳ ಬಂದಂಥ ಸಂದರ್ಭದಲ್ಲಿ ನೀನು ಮನೆಯ ಕಡೆ ಒಂದು ಕೂಡ ಲಕ್ಷ್ಯ ಹಾಕಲಾರದೆ ನಾನೇ ಸಂಪೂರ್ಣವಾಗಿ ಸಮಾಜಕ್ಕೆ ತೊಡಗಿಸಿಕೊಂಡಿದ್ದೀನಿ. ನಾನು ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಕೊರತೆ ಆಗಬಾರ್ದು, ಆ ಕೊರತೆಯನ್ನು ತುಂಬುವಂಥ ಕೆಲಸವನ್ನ ನೀನು ಮಾಡಬೇಕು ಅಂತ ಹೇಳಿ ನಾನು ಒಂದೇ ಒಂದು ಆಜ್ಞೆ ಕೊಟ್ಟ ಮೇಲೆ ಇವತ್ತು ಆ ಶಿವಯೋಗಿಗಳ ಆಶೀರ್ವಾದ. ಒಳ್ಳೆ ಮಕ್ಕಳು ಸಿಗುವುದು ಬಹಳ ಕಷ್ಟ. ಬರ್ತೀನಿ ನಿನ್ನ ಮುಂದಿನ ಕಾಲಾವಧಿ ಆಧ್ಯಾತ್ಮದಲ್ಲಿ ಪ್ರತಿಯೊಬ್ಬರು ಹೇಳ್ತಕ್ಕಂಥದ್ದು ಒಂದೇ, ನಿಜವಾದ ಆಧ್ಯಾತ್ಮ ಯಾವುದು ಅಂತಂದ್ರೆ ಸಮಾಜದ ಮಧ್ಯದಲ್ಲಿ ಇರ್ತಕ್ಕಂಥವ್ರು ನಾವು. ನಿನಗೆ ಸಾಧ್ಯ ಅಂದ್ರೆ ಯಾರ ಕಣ್ಣಲ್ಲಿ ನೀರು ಬರ್ತಿರ್ತಾವ ಆ ಕಣ್ಣೀರನ್ನು ಒರೆಸುವಂತ ಕೆಲಸ ಮಾಡಬೇಕು.
ಅದು ನಿನಗೆ ಸಾಧ್ಯ ಆಗದೆ ಹೋದ್ರೆ ನಿನ್ನ ಕೈಯಿಂದ ಇನ್ನೊಬ್ಬರ ಕಣ್ಣಲ್ಲಿ ನೀರು ಬರ್ತಕ್ಕಂಥ ಕೆಲಸವನ್ನ ನಿನ್ನ ಕೈಯಿಂದ ಆಗಬಾರದು ಅಂತ ಹೇಳಿ ನಾನು ನಿನ್ನ ತಂದೆಯಾಗಿ ಆ ಎಲ್ಲ ಗುರುಗಳ ಸಮಕ್ಷಮದಲ್ಲಿ ಇದೊಂದು ನಾನು ನಿನಗೆ ಕಿವಿಮಾತನ್ನ ಹೇಳುವಂತ ಕೆಲಸವನ್ನ ನಾನು ಮಾಡ್ತೀನಿ. ಆದ್ರೆ ಇವತ್ತು ನನಗೆ ಒಂದು ಯಾಕೋ ಸಂಶಯ ಬರಕ್ಕೆ ಶುರುವಾಗಿದೆ. ಈ ಅವನ ಎಲ್ಲ ಸ್ನೇಹಿತರು ಮತ್ತು ಈ ರಾಜು ಕಾಗೆ ಏನೋ ಕುಡ್ಕೊಂಡೇನೋ ಪಿಟಾರಿ ಮಾಡಕತ್ತಾರೇನೋ ಅಂತ ಹೇಳಿ
ಮತಕ್ಷೇತ್ರದ ನೆಕ್ಸ್ಟ್ ಎಂ ಎಲ್ ಎ ಚಿದಾನಂದ ಸವದಿಯವ್ರಿಗೆ.
ನನಗೆ.